ಅಯೋಧ್ಯೆಯಲ್ಲಿ ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿದೆ. ಅಯೋಧ್ಯೆ ಇನ್ನು ಮುಂದೆ ರಾಮನಿಲ್ಲದ ಅಯೋಧ್ಯೆ ಅಲ್ಲ. ಆದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರಕ್ಕಾಗಿ ಹೋರಾಟ ನಡೆಯುತ್ತಿರುವ ಹೊತ್ತಿನಲ್ಲೇ ಪಕ್ಕದ ರಾಜ್ಯ ಮಧ್ಯಪ್ರದೇಶದಲ್ಲಿ ಶ್ರೀರಾಮನಿಗೆ ಅರಮನೆಯನ್ನೇ ಕಟ್ಟಿ ಶ್ರೀರಾಮನನ್ನೇ ರಾಜನನ್ನಾಗಿ ಮಾಡಿಕೊಂಡಿರುವ ಊರಿನ ಕಥೆ ಇದು. ಆ ಊರಿನ ಹೆಸರು ಓರ್ಚಾ. ಅಯೋಧ್ಯೆಯಿಂದ 458 ಕಿಲೋಮೀಟರ್ ದೂರದಲ್ಲಿದೆ. ಆ ಊರಿಗೆ ರಾಮ ರಾಜನಾಗಿದ್ದು ಹೇಗೆ? ಆ ಊರಿನ ಪೊಲೀಸರು ಪ್ರತಿದಿನ ಶ್ರೀರಾಮನಿಗೆ ಗನ್ ಸೆಲ್ಯೂಟ್ ಕೊಡೋದು ಯಾಕೆ ಅನ್ನೋ ಕತೆ ಹೇಳ್ತೀವಿ ಇವತ್ತಿನ ಸ್ಪೆಷಲ್ you special ಸ್ಟೋರಿಯಲ್ಲಿ. ಓರ್ಚಾ ಅನ್ನೋದು ಮಧ್ಯಪ್ರದೇಶದ ಪುಟ್ಟ ಊರು. ಆ ಊರಿಗೆ ಪ್ರಧಾನಿಯೇ ಬರಲಿ, ರಾಷ್ಟ್ರಪತಿಯೇ ಬರಲಿ, ಅಲ್ಲಿಗೆ ಶ್ರೀರಾಮನೇ ರಾಜ. ಆ ಊರಿಗೂ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕೆಡವಿದ ಘಟನೆಗೂ ನೇರಾನೇರ ಸಂಬಂಧ ಇದೆ. ಮೊಘಲರು ಅಯೋಧ್ಯೆಯ ಮೇಲೆ ದಾಳಿ ಮಾಡಿ ರಾಮ ಮಂದಿರವನ್ನ ಧ್ವಂಸ ಮಾಡಿದ್ದ ದಿನವೇ ಶ್ರೀರಾಮನನ್ನ ನೋಡೋಕೆ ಮಧ್ಯಪ್ರದೇಶದ ಓರ್ಚಾದಿಂದ ಕುನ್ವರಿ ಅನ್ನೋ ರಾಣಿಯೊಬ್ಬಳು ಬಂದಿದ್ದಳು. ಎಲ್ಲಿತ್ತು ದೇವಸ್ಥಾನ ಎಂದು ಹುಡುಕಿದರೆ ಅದಾಗಲೇ ಬಾಬ್ರಿ ಮಸೀದಿ ಕಟ್ಟೋದಕ್ಕೆ ದೇವಸ್ಥಾನವನ್ನೇ ಚಚ್ಚಿ ಹಾಕಿಬಿಟ್ಟಿದ್ರು. ಆಗ ಕುನ್ವರಿ ದೇವಿ ಸರಯೂ ನದಿಯ ತಟದಲ್ಲೇ ಶ್ರೀರಾಮ ಜಪ ಮಾಡುತ್ತಾ ಸರಯೂ ನದಿಗೆ ಹಾರಿದಳಂತೆ. ಅಲ್ಲಿ ಸಿಕ್ಕನಂತೆ ಅಯೋಧ್ಯೆಯ ಶ್ರೀರಾಮ. ಇದು 16ನೇ ಶತಮಾನದಿಂದ ಆರಂಭವಾಗುವ ಕಥೆ. ಸಂತರೊಬ್ಬರು ಶ್ರೀರಾಮನ ವಿಗ್ರಹವನ್ನ ಸರಯೂ ನದಿಯಲ್ಲಿ ಎಸೆದು ರಕ್ಷಿಸಿದ್ದರಂತೆ. ಆಗ ರಾಣಿ ಶ್ರೀರಾಮನನ್ನ ಓರ್ಚಾದ ರಾಜನಾಗುವಂತೆ ಬೇಡಿಕೊಂಡಳಂತೆ. ಶ್ರೀರಾಮ ಒಂದೇ ಒಂದು ಷರತ್ತು ಹಾಕಿದ. ಅದರ ಪ್ರಕಾರ ರಾಣಿ ಎಲ್ಲಿಯೂ ತನ್ನನ್ನು ಕೆಳಗೆ ಇಳಿಸಬಾರದು, ಇಳಿಸಿದರೆ ಅಲ್ಲಿಯೇ ಪ್ರತಿಷ್ಠಾಪನೆಯಾಗುತ್ತೇನೆ ಎನ್ನುವುದೇ ರಾಮ ಹಾಕಿದ ಷರತ್ತು. ಆ ಷರತ್ತಿನಂತೆ ಓರ್ಚಾದಲ್ಲಿ ಗುಡಿ ಕಟ್ಟಲು ಸೂಚನೆ ಕೊಟ್ಟು ಹೊರಟು ಬಂದ ರಾಣಿಗೆ ಓರ್ಚಾಗೆ ಬಂದಾಗ ದೇವಸ್ಥಾನದ ಗರ್ಭಗುಡಿ ನಿರ್ಮಾಣ ಮುಗಿದಿಲ್ಲ ಅನ್ನೋದು ಗೊತ್ತಾಯಿತು. ಆಗ ರಾಣಿ ತನ್ನ ಅರಮನೆಯಲ್ಲಿಯೇ ಶ್ರೀರಾಮನನ್ನ ಕೂರಿಸಿದಳು ಅನ್ನುವುದು ಕಥೆ. ಹೀಗಾಗಿಯೇ ಇದು ಬುಂದೇಲ್ಖಂಡದ ಅಯೋಧ್ಯೆ. ಇವತ್ತಿಗೂ ಶ್ರೀರಾಮನ ದೇವಸ್ಥಾನ ಎಂದರೆ ಓರ್ಚಾದ ಅರಮನೆಯೇ. ಆ ಅರಮನೆಯಲ್ಲಿ ಪೂಜಿಸಲ್ಪಡೋ ರಾಮನ ವಿಗ್ರಹವನ್ನ ರಾತ್ರಿಯ ಹೊತ್ತಿಗೆ ಊರಿನ ಅಂಚಿನಲ್ಲಿರೋ ಹನುಮಂತನ ಗುಡಿಗೆ ತಂದು ಇಡ್ತಾರೆ. ಆಗ ಪೊಲೀಸರು ಗನ್ ಸೆಲ್ಯೂಟ್ ಕೂಡ ಕೊಡ್ತಾರೆ. ಅಲ್ಲಿಂದ ಮುಂದೆ ಶ್ರೀರಾಮನನ್ನ ಮತ್ತೆ ಅಯೋಧ್ಯೆಗೆ ಕರೆದುಕೊಂಡು ಹೋಗುವ ಕೆಲಸ ಹನುಮಂತನದ್ದು. ಇದು ಈಗ ನಡೆಯುತ್ತಿರೋ ಆಚರಣೆ ಅಲ್ಲ. ಶತ ಶತಮಾನಗಳಿಂದಲೂ ಈ ಊರಿನಲ್ಲಿ ಈ ಪದ್ಧತಿ ನಡೆದುಕೊಂಡು ಬರ್ತಾ ಇದೆ. ಈಗ ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆಯಾಗಿದೆ. ಆದರೆ ರಾಜ ಶ್ರೀರಾಮಚಂದ್ರ ಆಡಳಿತ ನಡೆಸೋದು ಓರ್ಚಾದಿಂದ.
ಭಾರತದಲ್ಲಿ ದೇವರು ಭಕ್ತಿಯ ಚಿತ್ರ ವಿಚಿತ್ರ ಕಥೆಗಳಿವೆ. ಆ ಎಲ್ಲ ಕಥೆಗಳಲ್ಲೂ ಮೂಲ ಹೀರೋ ಯಾರು ಎಂದರೆ ನಿಷ್ಕಲ್ಮಶ ಮುಗ್ಧ ಭಕ್ತಿ. ಇಂತಹ ಕಥೆಗಳಿಂದಾಗಿಯೇ ಓರ್ಚಾ ಪಟ್ಟಣವನ್ನ ಎರಡನೇ ಅಯೋಧ್ಯೆ ಎಂದು ಕರೀತಾರೆ.